ಅದು ಸರ್, ನಾವು ಧನ್ಯ ಫೈನಾನ್ಸಾಗ ಇದು ಮಾಡಿದ್ವಿ ಸರ.
ಏನು ಮಾಡಿದ್ರು?
ಅದು ಸರ್, ಅವರು ಆ್ಯಡ್ ನೋಡಿದ್ವಿ ಸರ್. ಅದನ್ನು ಆ್ಯಡ್ ನೋಡಿ ಡಾಕ್ಯುಮೆಂಟ್ಸ್ ಎಲ್ಲ ಬಿಟ್ಟಿದ್ವಿ ಸರ್ ಅವ್ರಿಗೆ.
ಹ್ಞೂ ಹ್ಞೂ
ಅವ್ರು ಮತ್ತೆ ಒಮ್ಮೆ ಎರಡು ಸಾವಿರ ಬಿಡಿರಿ, ಒಂದು ಐದು ಸಾವಿರ ಬಿಡಿರಿ ಅಂದ್ರೆ ಸರ.
ಹ್ಞೂ
ನಮಗೆ ಸ್ವಲ್ಪ ಡೌಟ್ ಬಂದು ನಾವೇನು ಮಾಡಿದ್ವು, ಇಲ್ಲ ರೀ ನೀವು ಅಲ್ಲಿ ನಮ್ಮದು ಲೋನ್ಯಾಗ ಕಟ್ ಮಾಡ್ಕೋರಿ ಹಾಕ್ರಿ ಅಂತ ನಾವು ಹೇಳಿವಿ ರೀ.
ಹ್ಞೂ ಅಷ್ಟೇ.
ಅಷ್ಟೇ ಹೇಳಿದ್ವಿ ಸರ್ ನಾವು.
ಹ್ಞೂ
ಅವ್ರು ಏನಂದ್ರೆ ಎಷ್ಟು ಬೇಕು ರೀ, ಒಂದು ಲಕ್ಷ ರೂಪಾಯಿ ಬೇಕಾಗಿತ್ತು ರೀ ಅಂತ ಹೇಳಿದ್ರು ನಾವು.
ಹ್ಞೂ ನೀನು ಎಷ್ಟಾರು ಹಿಡ್ಕೋ, ನೀನು ಎಷ್ಟಾರು ಹಿಡ್ಕೊ, ನಂಗೆ ಹಾಕು ಬಾಕಿದು ಅಂತಾನೆ ಅಷ್ಟೇ.
ಸುಮ್ಮ ಹಂಗೆ ಚೆಕ್ ಮಾಡ್ಬೇಕಂತ. ಹಾಂ ಸರ್.
ನೀನು ಐವತ್ತು ಸಾವಿರ ಇಟ್ಕೊಂಡು ಹಾಕು ಅವನಿಗೆ.
ನಾ ಅದನ್ನೇ ಹೇಳಿದೆ ಸರ್ ಅವ್ರಿಗೆ. ನಾ ಅದನ್ನೇ ಹೇಳಿದೆ ಸರ್ ಅವ್ರಿಗೆ.
ಹ್ಞೂ
ಅವರು ಇಲ್ಲ ನೀವು ಮೊದಲೇ ಪೇ ಮಾಡಿರಿ ಅದನ್ನು, ಮತ್ತೆ ಅವರು ಸ್ಕ್ಯಾನರ್ ಬಿಟ್ಟರು ಸರ್ ಅವ್ರದ್ದು. ಮತ್ತೆ ನಾ ಡಾಕ್ಯುಮೆಂಟ್ಸ್ ಬಿಟ್ಟೆ ಸರ್ ಮೊದಲೇ, ಅವರು ಚೆಕ್ ಮಾಡ್ಬೇಕಂತ ಬಿಟ್ಟೆ ಸರ್ ನಾನು, ನೋಡೋಣ ಏನು ಮಾಡ್ತಾರೆ ಅಂತೇಳಿ.
ಹ್ಞೂ ಹ್ಞೂ
ಅವರೆಲ್ಲ ಪ್ಯಾನ್ ಕಾರ್ಡ್ ಆಧಾರ್ ಕಾರ್ಡ್ ಎಲ್ಲ ಹಾಕಿ ಬಿಟ್ಟೆ ಸರ್. ಬಿಟ್ಕೊ ಅವರು ಚೆಕ್ ಮಾಡಿ ನೋಡಿ ಬಿಟ್ಟರು ಸರ್, ಲಿಸ್ಟ್ ಬಿಟ್ರು. ಅದನ್ನ ಲಿಸ್ಟ್ ಬಿಟ್ಟು ಇಷ್ಟು ಬರುತ್ತೆ ನೋಡಿ ಸರ್ ನಿಮ್ಗೆ ತುಂಬೋದು, ನೀವು ಈಗ ಸ್ಟಾರ್ಟಿಂಗ್ ನಾ ಒಂದು ಸ್ಕ್ಯಾನರ್ ಬಿಡ್ತೀನಿ, ಅದಕ್ಕೆ ಫೋನ್ಪೇ ಮಾಡಿ,
ಹ್ಞೂ
ಆಮೇಲೆ ನಿಮಗೆ ಅಮೌಂಟು ನಾಳೆ ಜಮಾ ಆಗುತ್ತೆ ಸರ್ ಅಂತ ಹೇಳಿದ್ರು ಸರ್ ಅವರು.
ಹಾಂ, ಫಸ್ಟ್ ಜಮಾ ಮಾಡು,
ನಾ ಹಾಂ ಸರ್.
ಫಸ್ಟ್ ಫಸ್ಟು ಜಮಾ ಮಾಡು, ಆಮೇಲೆ ದುಡ್ಡು ಹಿಡ್ಕೊಂಡು ನಂಗೆ ಜಮಾ ಮಾಡು ಅಂತಾನೆ ಅಷ್ಟೇ.
ಹಾಂ ಸರ್.
ದುಡ್ಡು ಹಿಡ್ಕೊ, ನಿಂಗೆ ಎಷ್ಟು ಬೇಕಷ್ಟು ಹಿಡ್ಕೊ, ಜಮಾ ಮಾಡು.
ಹಾಂ ಸರ್, ನಾ ಅಲ್ಲ ಸರ್, ನಾನು ನಿಮ್ಮ
ಆ ಥರ ಕಾನೂನು ಇಲ್ಲ ಅಂದರೆ ಬೇಡ ಅನ್ನ ಅಷ್ಟೇ.
ಹಾಂ ನಾ ಸರ್ ನಾನು ನಿಮ್ಮ news ನೋಡಿಲ್ಲ ಸರ್, ಅದು ಭಾಳ ಇಷ್ಟ ಆಯ್ತು ಸರ್ ನಮಗೆ.
ಹ್ಞೂ ಹಾಂ,
ಅದಕ್ಕೆ ನಾನು ಸರ ನಿಮಗೆ ಕಾಲ್ ಮಾಡಿದ್ದು ಸರ್.
ಇರಲಿ ಸರ್. ಎಷ್ಟು ಎಷ್ಟು ಮೋಸ ಹೋದ್ರಿ?
ಏ ನಾ ಏನೂ ಇಲ್ಲ ಸರ್, ಒಂದು ರೂಪಾಯಿ ಕೊಟ್ಟಿಲ್ಲ ಅವ್ರಿಗೆ ಸರ್.
ಓ, ಪರವಾಗಿಲ್ವಲ್ಲ, ಹುಷಾರಾಗ್ಬಿಟ್ಟಿದ್ದೀರಾ.
ಹಾಂ ಸರ್, ನಿಮ್ಮನ್ನ ನೋಡಾಗ ಆಮೇಲೆ ಗೊತ್ತಾಯ್ತು ಸರ್. ನಮ್ಮ ಮರುದಿವ್ಸ ಮಾಡ್ಬೇಕಂತ ಇದ್ವಿ ಸರ್.
ಓ, ನಮ್ಮ news ನೋಡಿ ಜಾಣ್ರಾಗ್ಬಿಟ್ರಾ?
ಮತ್ತೆ ನಿಮ್ಮ news ನೋಡಿ ಆಮೇಲೆ ನಮಗೆ ಗೊತ್ತಾಯ್ತು ಸರ್ ಇದು ನಾನು ಆಮೇಲೆ ನಾನು ಮರನೇ ದಿವಸ ಕಾಲ್ ಮಾಡಿದೆ ಸರ್ ಮತ್ತೆ ಅವ್ನಿಗೆ.
ಹ್ಞೂ ಹ್ಞೂ
ನೀವು ಮತ್ತೆ ಅಮೌಂಟ್ ಹಾಕಿ ನಾನು ಬೇಕಾದ್ರೆ ಇದು ಮಾಡ್ತೀನಿ ಅಂತ ಹೇಳಿದೆ ಸರ್ ಅವ್ರಿಗೆ.
ಹ್ಞೂ
ಅವ್ರು ಅಂದರು ಇಲ್ಲ ಇಲ್ಲ ನೀವು ಅಮೌಂಟ್ ಹಾಕಿ ಆಮೇಲೆ ನಾವು ಪೇ ಮಾಡ್ತೀವಿ ಅಂದ್ರೆ, ಇಲ್ಲ ಹಂಗೆ ಬರೋದಿಲ್ಲ ಸರ, ನೀವು ನಂದು ಎಲ್ಲ ಬೇಕಾದ್ರೆ ಐದು ಸಾವಿರ ಇಲ್ಲರಿ ಹತ್ತು ಸಾವಿರ ಕಟ್ ಮಾಡಿ ಹಾಕಿರಿ ಸರ್ ಅಲ್ಲಿ.
ಹ್ಞೂ ಹ್ಞೂ ಅಷ್ಟೇ. ವೆರಿ ಗುಡ್.
ಹಾಂ ರೀ.
ಹಾಂ, ನಾನು ಹೇಳ್ಕೊಟ್ಟಂಗೆ ಹೇಳಿದ್ದೀರಾ.
ಈಗ ಅವ್ರು ಏನು ಸರ್ ಅದು ಹಾಂ ರೀ, ಈಗ ಅದು ಅವರು ನಮ್ಮ ಆಧಾರ್ ಕಾರ್ಡ್ ಪ್ಯಾನ್ ಕಾರ್ಡ್ ಬಿಟ್ಟಿವಿ ಸರ್, ಏನು ಪ್ರಾಬ್ಲಮ್ ಆಗೋಲ್ಲ ಸರ್?
ಏನು ಪ್ರಾಬ್ಲಮ್ ಆಗಲ್ಲ, ಹಂಗೆಲ್ಲ ಪ್ರಾಬ್ಲಮ್ ಆದರೆ ಹೇಳಿ, ತೊಂದರೆ ಇಲ್ಲ, ಏನೂ ಏನೂ ಆಗಲ್ಲ.
ಇಲ್ಲ ಸರ್, ಅಲ್ಲ ಕೇಳಿದೆ ಸರ್, ಅದರಿಂದ ಏನು ಅವ್ರಿಗೆ ಮಿಸ್ಯೂಸ್ ಆಗೋಲ್ಲ ಸರ್?
ಅವರು ಮಿಸ್ಯೂಸ್ ಏನೂ ಆಗಲ್ಲ. ಮಿಸ್ಯೂಸ್ ಆದರೆ ಏನು ಬ್ಯಾಂಕ್ ಹೆಂಗೆ ಯಾರು ಲಿಂಕ್ ಮಾಡೋಕ್ಕಾಗಲ್ಲ. ಲಿಂಕ್ ಮಾಡಿದ್ರೆ ಏನಾಗುತ್ತೆ ಅಂದರೆ ಅವರು ಅದು ತುಂಬ ದೊಡ್ಡ ಸಿವಿಯರ್ ಪ್ರಾಬ್ಲಮ್ ಆಗುತ್ತೆ ಅವ್ರಿಗೇನೆ, ಹಂಗಾಗಲ್ಲ.
ಹಾಂ ಸರ್.
ಆಮೇಲಿಂದ ಬ್ಯಾಂಕ್ ಲಿಂಕ್ ಮಾಡಬೇಕು ಅಂತಂದರೆ ನಿಮಗೆ ಒ ಟಿ ಪಿ ಬರುತ್ತೆ, ಸುಮ್ಮ ಸುಮ್ಮನೆ ಅಲ್ಲ.
ಹಾಂ ಹೌದು ಹೌದು ಸರ್.
ನಿಮ್ಮ ಮೊಬೈಲ್ ನಂಬರ್ಗೆ ಒ ಟಿ ಪಿ ಬರುತ್ತೆ ಇವಾಗೆಲ್ಲ. ಹಾಗಾಗಿ ಸ್ವಲ್ಪ ಪರವಾಗಿಲ್ಲ.
ಹಾಂ ಹೌದು ಸರ್.
ಬಟ್ ಇಲ್ಲಿ ತನಕ ಮೋ ಒಂದು ಖುಷಿ ಏನಂದರೆ ಯಜಮಾನ್ರೆ, ನಮ್ಮ ಸುದ್ದಿಗಳು ನೋಡಿ ನೀವು ಜಾಣ್ರಾಗ್ಬಿಟ್ರಲ್ಲ ಅನ್ನೋದು ಖುಷಿ ನಿಮ್ಮ.
ಅದೇ ಒಂದು ಹಾಂ ಸರ್. ಹಾಂ ಇಲ್ಲ ಸರ್, ಅದು ನಿಮ್ದು ಸಾ ಇದು ಸಾರ್ವಜನಿಕ ಅವೇರ್ನೆಸ್ ಅದ್ರ ಸರ್ ತುಂಬ ಚೆನ್ನಾಗಿದೆ ಸರ್.
ಹಾಂ,
ಹೀಗೆ ಸರ್ ಚಲೋತಿಗೆ ಇನ್ನೂ ಸ್ವಲ್ಪ ಜಾಸ್ತಿ ಅವೇರ್ನೆಸ್ ಮಾಡಿ ಸರ್, ಯಾಕಂದ್ರೆ ನಾವು ಭಾಳ ಮೋಸ ಹೋಗ್ತಾ ಇದೆ ಸರ್.
ನಾ ನಾವಿರೋದು ನಿಮಗೋಸ್ಕರನೇ ಅಲ್ವ. ಹ್ಞೂ, ಹೊಸ ಈಗ ಈಗ ಆಗಲ್ಲ, ಇನ್ನು ಆಗಲ್ಲ ಬಿಡಿ. ನಮ್ಮ ಸುದ್ದಿ ಯಾರ್ಯಾರು ನೋಡಿದಾರೋ ಲಕ್ಷಾಂತರ ಜನ ನೋಡಿದ್ದಾರೆ, ಇನ್ನಾಗಲ್ಲ.
ಹಾಂ ಆಗಲ್ಲ ಆಗ ಆಗಲ್ಲ ಸರ್, ಭಾಳ ಮಂದಿ ಸರ, ಭಾಳ ಮಂದಿ ಹೆಲ್ಪ್ ಆಗಿದೆ ಸರ್ ನಿಮ್ಮದು ಅವೇರ್ನೆಸ್ ಸರ್.
ಹಾಂ, ಹ್ಞೂ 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 ಇನ್ನು ಇನ್ನು ಮೋಸ ಆಗಲ್ಲ ಬಿಡಿ.
ಸರ್ ತುಂಬ ಜನ ಆಗಿದೆ ಸರ್. ನಾವು ನಾವು ನೀವು ಹೆಂಗೆ ಇದ್ರೆ ನಿಮ್ಮದು ಇದು ವಿಡಿಯೋನ ಮತ್ತೆ ಬೇರೆಯವ್ರಿಗೆ ಫಾರ್ವರ್ಡ್ ಮಾಡ್ತೀವಿ ಸರ್ ನಾವು.
ಹ್ಞೂ ಹ್ಞೂ ಒಳ್ಳೇದು ಮಾಡಬೇಕು ನೀವು.
ಬೇರೆಯವ್ರು ನೋಡ್ಕೋರಿ, ನೋಡಿ ಹಿಂಗೆ ಮಾಡ್ತಾ ಇದ್ದಾರೆ ಪಾಪ ಅವರು, ಎಷ್ಟು ಅವೇರ್ನೆಸ್ ಮಾಡ್ತಾ ಇದ್ದಾರೆ, ನೀವು ಮತ್ತೆ ಬೇರೆಯವ್ರಿಗೆ ಮಾಡಂತ ಹೇಳ್ತೀವಿ ಸರ್ ನಾವು.
ಹ್ಞೂ ಹ್ಞೂ
ಯಾಕಂದ್ರೆ ಒಬ್ರಿಗೊಬ್ರು ಅನ್ನೋದ್ರೆ ಇದು ಇದಕ್ಕೆ ಹೋಗ್ಬಿಡ್ತದೆ ಸರ್, ಸ್ಪ್ರೆಡ್ ಆಗ್ತದೆ.
ಒಳ್ಳೇದನ್ನೇ ತಾನೇ ನಾವು ಕೊಡಬೇಕಾಗಿದ್ದು.
ಇಲ್ಲ ಸರ್, ಒಳ್ಳೆ ಸಂದೇಶನ ಕೊಟ್ಟಿದೆ ಸರ್.
ಹ್ಞೂ ಅಲ್ವಾ? ಈಗ ನೋಡಿ, ನಮ್ ಸುದ್ದಿ ಬರಲಿಲ್ಲ ಅಂದ್ರೆ ನೀವು ಎಲ್ಲ ಯಾಮಾರ್ ಬಿಡ್ತಿದ್ರಿ ಅನ್ಸುತ್ತೆ.
ಹಾಂ ಸರ್, ಇದೊಂದೇ ಪ್ರಾಬ್ಲಮ್. ಹಾಂ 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 ಸರ್, ಅದು ಪಕ್ಕಾ ಸರ್ ಅದು.
ಪಕ್ಕ.
ಈಗ ಎಲ್ಲರಿಗೂ ಸರ್ ಒಂದೊಂದು ತೊಂದರೆ ಇರ್ತದೆ ಸರ್.
ಹೌದೌದು, ದುಡ್ಡು ಅಂದ್ರೆ ಎಲ್ಲರಿಗೂ ತೊಂದರೆ ಇರುತ್ತೆ ರೀ.
ಅವ್ರು ಬೇರೆ ಬೇರೆ ಅವ್ರವ್ರು ಬೇರೆ ಬೇರೆ ಅವರು ಹಾಂ ಏನಂದರೂ ಬೇಡ ಅಂತಾರೆ, ಎಲ್ಲರಿಗೂ ಒಂದೊಂದು ಪ್ರಾಬ್ಲಮ್ ಇರೋದ ಸರ್.
ಒಂದ್ ಕೋಟಿ ಕೊಟ್ಟರು ಬೇಡ ಅಂತಾರೆ ಜನ. ಮತ್ತೆ
ಅದನ್ನ ಅವರು ನೀವು ಮಿಸ್ಯೂಸ್ ಮಾಡ್ಕೋತಾರೆ ಅಷ್ಟೇ ಸರ್.
ಮಿಸ್ಯೂಸ್ ಮಾಡ್ಕೋತಾರೆ ಅಷ್ಟೇನೆ.
ಅದು ತಪ್ಪು ಸರ್ ಅದು. ಇದು ನೀವು ಅದನ್ನು ತಿಳಿ ಹೇಳಲ್ಲ ಸರ್, ಅದು ಮಾತ್ರ ಕರೆಕ್ಟ್ ಸರ್ ಅದು.
ಹ್ಮ್ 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 ಆಯ್ತು, ಯಾವ ಊರು ನಿಮ್ಮದು?
ಚೆನ್ನಾಗಿ ಹೇಳ್ಬಿಡಿ ಸರ್ ಅದೇನು ರೀ. ಸರ್ ನಮ್ದು ಇಲ್ಲೇ ಇದೆ ಬೆಲ್ಗಾಮ್ ಸೈಡ್ ಇತ್ತು ರೀ.
ಹ್ಞೂ, ಬೆಳಗಾಂ, ಓಕೆ.
ಅಲ್ಲೇ ಬೆಲ್ಗಾಮ್ ಸೈಡ್ ಐತ್ರಿ, ಅದಕ್ಕೆ ಹಚ್ಚಿದ್ದೀನಿ.
ನೋಡಿ, ನೀವು ಸುದ್ದಿ ಬಂದ ಮೇಲೆ ನೀವು ಅಲರ್ಟ್ ಆಗ್ಬಿಟ್ಟಿದ್ದೀರ ಇನ್ನು.
ಹಾಂ ಹಾಂ ಸರ್, ಹಾಂ ಸರ್.
ಅದೇ ಕೇಳಿ, ಈಗ ಏನಾದರೂ ಅವರು ಹಣ ನಾನು ಕೊಟ್ಟರೆ ನಿಮಗೆ ಸಾಲ ಕೊಡ್ತೀನಿ ಅಂತ ಹೇಳ್ತಾರಲ್ಲ, ಆ ಸ್ಕೀಮೇ ದೊಡ್ಡ ಫ್ರಾಡು.
ಇಲ್ಲ ಇಲ್ಲ ಸರ್, ನಾವು ಸುಮ್ಮನೆ ಅವ್ರಿಗೆ ಅದೇ ನೀವು ನಿಮ್ದು ಇದನ್ನು ನೋಡೇವಿ ಸರ್, ಅವಾಗ ನಮ್ಗೆ ಗೆಸ್ ಆಗಿ ನಾವು ಹಂಗೆ ಮಾಡಿದೆ ಸರ್.
ಹ್ಞೂ
ಇಲ್ಲ ನಾವು ಹಂಗೆ ಮಾಡೋದಲ್ಲ ಸರ್, ನಮ್ಗೆ ಯಾವತ್ತೂ ನಾವು ಹಂಗೆ ಅಮೌಂಟ್ ಬರೋದಲ್ಲ ಹಿಂಗೆ ಮಾಡೋದು ನಾವು ಯಾವತ್ತೂ ಹಂಗೆ ಮಾಡೋದಲ್ಲ ಸರ್.
ಹ್ಞೂ ಹ್ಞೂ ಹುಷಾರಾದ್ರಿ.
ಸುಮ್ಮನೆ ನಿಮ್ಮ ಅವೇರ್ನೆಸ್ ಆಮೇಲೆ ನೋಡಿದ್ಮೇಲೆ ನಮಗೆ ಪೂರಾ ಆಮೇಲೆ ಕ್ಲಿಯರ್ ಆತು ರೀ, ಹಿಂಗೂ ಇರ್ತಾರೆ ಜನ ಅಂತೇಳಿ.
ಹ್ಞೂ ಹೌದು, ಇಲ್ಲಾಂದ್ರೆ ನೀವು ಒಂದು ಹತ್ತು ಸಾವಿರ ಇಪ್ಪತ್ತು ಸಾವಿರ ಐವತ್ತು ಸಾವಿರ ಕಳ್ಕೊಂಡ್ಬಿಡ್ತಾ ಇದ್ರಿ.
ಹಾಂ, ಅದು ಅದಂತೂ ಹಾಕಿದ್ದು ಸರ್, ಅದೇನಿಲ್ಲ ರೀ.
ಅದನ್ನು ಹುಷಾರು. ಇನ್ಮೇಲೆ ಏನೋ ಡೌಟ್ ಬಂದಾಗ ಒಂದು ಫೋನ್ ಮಾಡಿ.
ಆದ್ರೆ ಇದೊಂದು ಇದೊಂದು ಡಾಕ್ಯುಮೆಂಟ್. ಹಾಂ ಸರ್.
ಯಾವ ಡಾಕ್ಯುಮೆಂಟ್ ಕಳಿಸ್ಬಿಡಿ, ಅವರೆಲ್ಲ ಡಾಕ್ಯುಮೆಂಟು ಕೂಡ ರಿಯಲ್ ಆಗಿ ಕಳಿಸ್ಬಿಡ್ತಾರೆ ಅವರು. ರಿಯಲ್ ಥರನೇ ಇರುತ್ತೆ, ರಿಯಲ್ ಚೆಕ್ ಇರುತ್ತೆ, ರಿಯಲ್ ಬಾಂಡ್ ಇರುತ್ತೆ.
ಹೌದು ಹೌದು ಸರ್, ನೀವು ಅಲ್ಲಿ ಕ್ಲಿಯರಾಗಿ ನೀವು ಕ್ಲಿಯರಾಗಿ ಹಾಕಿರಲ್ಲ ಸರ್, ಅದು ನೋಡಿ ನಮಗೆ ಆಶ್ಚರ್ಯ ಆಯ್ತು ಸರ್ ಅದು.
ಹ್ಞೂ ಹ್ಞೂ ಹಾಗೇನೆ ಮಾಡಿದ್ದವರು.
ಹಿಂಗೂ ಹೆಂಗೆ ಮಾಡ್ತಾರೆ? ಹಾಂ ರೀ.
ಆಯಿತು, ಹುಷಾರು ಮತ್ತೆ. ಹಾಂ ಹ್ಞೂ ಹ್ಞೂ ಸರಿ.
ಹಾಂ sir, thanks sir, thanks.